ಸೊ ಈ ಒಂದು ಕಾನ್ಸೆಪ್ಟಲ್ಲಿ ಬೆನ್ ದ ಯೋಗಿ ದೇವರಾಜ್ ಮತ್ತು ಅವ್ರ ಸ್ನೇಹಿತರು ಬಂದು ದ್ ಯು ವಾಂಟ್ ಟು ಸ್ಟಾರ್ಟ್ ರೋಟ್ರಿ ಕ್ಲಬ್ ಅಂತಂದಾಗ ಈ ಸೆಟ್ ವಾಟ್ ಇಸ್ ದ ಪರ್ಪಸ್ ಅಂತ ಇಸ್ ಯೋಗ ಅಂದಾಗ ಇಮಿಡಿಯೇಟ್ಲಿ ಸ್ಟಾರ್ಟ್ ಎಡ್ ದಿಸ್ ನ್ಯೂ ರೋಟ್ರಿ ಕ್ಲಬ್ ಕಾಲ್ಡ್ ರೋಟ್ರಿ ಗ್ಲೋಬಲ್ ಯೋಗ ಅಂತ ಕ್ಲಬ್ ಹೇಳ್ತಾರೆ ಇಲ್ಲಿರೋ ಎಲ್ಲರಿಗೂ ಇಂಟ್ರೆಸ್ಟ್ ಇಸ್ ಟು ಪ್ರಮೋಟ್ ಎನಿ ಹೆಲ್ತ್ ಆ್ಯಂಡ್ ಯೋಗ ಕನೆಕ್ಟೆಡ್ ಟು ಈಶಾ ಆ್ಯಸ್ ಎ ಯೋಗಿ ದೇವರಾಜ್ ಅವ್ರು ಹೇಳಿದಂಗೆ ಮೆಂಟಲ್ ಹೆಲ್ತ್ is the most important aspect most of us neglect. Like, when mental health becomes worse, everybody starts, you know, I mean, participates in a different way. the mental health is very important and cure for that is only yoga. And as you know, our Honorable Prime Minister, Shri Narendra Modi, already and his yoga has become so important. ಟು ಡೇ ಡೇ ಟು ಡೇ ಲೈಫ್ ಇವನ್ ಫಾರಿನ್ ಕಂಟ್ರೀಸಲ್ಲಿ ಕೂಡ ಐವತ್ತಕ್ಕಿಂತ ಹೆಚ್ಚು ದೇಶದಲ್ಲಿ ದರ್ ಆರ್ ಕಮಿಂಗ್ ಅವರ್ ಓನ್ ಕಾಸ್ಟಲ್ಲಿ ಅವರ್ ಓನ್ ಟೈಮ್ ಸ್ಪೆಂಡ್ ಮಾಡಿ ದರ್ ಕಮಿಂಗ್ ವಿಯರ್ಸ್ ವಿಯರ್ ಎಕ್ಸ್ಪೀರಿಯನ್ಸ್ ಆ್ಯಂಡ್ ಡಿಫರೆಂಟ್ ಕೌನ್ಸಿಲರ್ಸ್ ಅಬೌಟ್ ಆರರಿಂದ ಏಳು ದೇಶದ ಕೌನ್ಸಿಲರ್ಸ್ ಕೂಡ ಹದಿನಾಲ್ಕನೇ ತಾರೀಕು ಬರ್ತಾ ಇದ್ದಾರೆ ಆ್ಯಂಡ್ ದೇ ಆರ್ ಮೆಸೇಜ್ ದಿಸ್ ಯೋಗಿ ಸ್ಪ್ರೆಡ್ ಅನ್ನೋದನ್ನು ಯು ಆರ್ ಟ್ರೈ ಡೂ ದಟ್ ಟು ಹೆಲ್ಪ್ ದಪ್ ಇವನ್ ಇಲ್ಲಿ ರಿಜಿಸ್ಟ್ರೇಷನ್ ಕೂಡ ನಾವು ಏನು ಮಾಡಿದ್ದೀವಿ ಇಟ್ಸ್ ವೆರಿ ವೆರಿ ನಾಮಿನಲ್ ಚಾರ್ಜಸ್ ದ ಒನ್ಲಿ ರೀಸನ್ ಈಸ್ ದಿಸ್ ಕ್ಲಬ್ ದಿಸ್ ಪೀಪಲ್ ವರ್ ವರ್ಕಿಂಗ್ ಬಿಯಾಂಡ್ ದಿಸ್ ಇವ್ರದ್ದೆಲ್ಲ ಐಡಿಯಾ ಏನು ಅಂತಂದರೆ ಹೌ ಟು ಸ್ಪ್ರೆಡ್ ಟು ಮೋರ್ ಪೀಪಲ್ ಹೌ ಇವನ್ ಕಾಮನ್ ಪೀಪಲ್ ಗ್ಯಾನ್ ಮೇಕರ್ಸ್ ಆಫ್ ದಿಸ್ ಯೋಗ ಆ್ಯಂಡ್ ಹೌ ದಟ್ ಇಸ್ ಗೋಯಿನ್ ಟು ಹೆಲ್ಪ್ ದೇರ್ ಡೇ ಟು ಡೇ ಲೈಫ್ ಹೌ ಇಟ್ ಇಸ್ ಗೋಯಿನ್ ಟು ಹೆಲ್ಪ್ ದೇರ್ ಲೈಫ್ ಅನ್ನೋದು ಕೋಸ್ಕರನೇ ನಾವು ಇದು ಮಾಡ್ತಾ ಇರೋದು ಆ್ಯಂಡ್ ದಿಸ್ ಆಸ್ ಇಟ್ ವೆರಿ ವೆಲ್ ಅಂಡ್ ರೋಟ್ರೀಸ್ ಡೆಫಿನೆಟ್ಲಿ ಬ್ಯಾಕಿಂಗ್ ದಿಸ್ ನಾಟ್ ಓನ್ಲಿ ಫೈನಾನ್ಷಿಯಲಿ ಬಟ್ ಆಲ್ಸೋ ಕನೆಕ್ಟಿಂಗ್ ಡಿಫ್ರೆಂಟ್ ಕಂಟ್ರೀಸ್ ಇವರೆಲ್ಲಿ ಹೋದರೂ ಕೂಡ ಇವರು ಆಲ್ರೆಡಿ ಯೋಗಿ ದೇವರಾಜ್ ಮತ್ತು ಅವ್ರ ಸಗಲಿಗರು ಈಗ ಆಲ್ರೆಡಿ ಲಾಡ್ ಆಫ್ ಕಂಟ್ರೀಸ್ ಟೂರ್ ಮಾಡಿಕೊಂಡು ಇದಕ್ಕೆ ಮುಂಚೆ ಮುಂಚೆ ಎಲ್ಲಿ ಹೋದ್ರು ಕೂಡ ವೆರಿ ಗುಡ್ ವೆಲ್ಕಮ್ ಇದಿತ್ತು ಇದು ಪೀಪಲ್ ಸ್ಟಾರ್ಟ್ ಎನ್ಕರೇಜಿಂಗ್ ಅಂಡ್ ಮೋರ್ ಅಂಡ್ ಪೀಪಲ್ ಆರ್ ಕಮಿಂಗ್ ಐವತ್ತು ದೇಶಕ್ಕಿಂತ ಹೆಚ್ಚಾಗಿ ಜನರು ಇವತ್ತು ಅಂದ್ರೆ ಒಂದೊಂದು ದೇಶದಲ್ಲಿ ಐದರಿಂದ ಆರು ಜನರಿಂದ ಹದಿನಾಲ್ಕು ಜನ ಹೋಗು ಹದಿನೈದು ಹದಿನಾರು ಜನ ಒಂದೊಂದು ದೇಶದಿಂದ ಕಟ್ಟಿದ್ದಾರೆ ವಾಂಟ್ ಟು ಎಕ್ಸ್ಪೀರಿಯನ್ಸ್ ದಿಸ್ ಫೇಟ್ ಬ್ಯಾಕ್ ಆ್ಯಂಡ್ ಸ್ಟಾರ್ಟ್ ದ ಸೆಂಟರ್ಸ್ ಆಫ್ ಯೋಗಾ ಸೆಂಟರ್ಸ್ ಇನ್ ಡಿಫ್ರೆಂಟ್ ಮಾರ್ಕ್ಸ್ ಇದೆ ದಿಸ್ ಇಸ್ ಅಪ್ ಆ್ಯಂಡ್ ನಾವು ಐ ರಿಕ್ವೆಸ್ಟ್ ತಾರು ಪಾಸ್ ಆಗ್ತೀವಿ ಸರ್ ಹೂ ಹ್ಯಾಸ್ ಬಿನ್ ಎನ್ಕರೇಜ್ ಅದರಿಂದ ಕೂಡ ನಾವು ರೋಡ್ ಸ್ಟಾರ್ಟ್ ಆದ್ದರಿಂದ ಕೂಡ ಈ ಪರ್ಟಿಕ್ಯುಲರ್ ಯುನಿವರ್ಸಿಟಿ ಅವರಿಗೆ ಇಸ್ ಬಿನ್ ಸಪೋರ್ಟಿಂಗ್ ಆ್ಯಂಡ್ ಗಿವಿಂಗ್ ಗೈಡೆನ್ಸ್ ಅಟ್ ಈಚ್ ಆ್ಯಂಡ್ ಎವ್ರಿ ಸ್ಟ್ಯಾಪ್ ಆ್ಯಂಡ್ ಒಂದು ಯೂನಿವರ್ಸಿಟಿನ ಸ್ಟಾರ್ಟ್ ಮಾಡಬೇಕು ಅನ್ನೋ ದಶೆಯಲ್ಲಿ ನಾವೆಲ್ಲ ವರ್ಕ್ ಮಾಡ್ತಾ ಇದ್ದೀವಿ